ಒಂದು ರಾಜ್ಯದಲ್ಲಿ ಓರ್ವ ಬುದ್ಧಿವಂತ ಮಂತ್ರಿಯಿದ್ದ. ಪ್ರತಿ ಸಮಸ್ಯೆಯಗೂ ಅವನ ಬಳಿ ಪರಿಹಾರವಿತ್ತು. ರಾಜನ ಪ್ರತಿಯೊಂದು ನಿರ್ಧಾರದಲ್ಲೂ ಅವನ ಪಾತ್ರವಿತ್ತು. ಒಂದು ದಿನ ರಾಜ ಮಂತ್ರಿಗೆ, ನೀವು ಬುದ್ಧಿವಂತರು, ಆದರೆ ನಿಮ್ಮ ಮಗ ಮೂರ್ಖ ಎಂದ. ಮಂತ್ರಿಗೆ ಇದು ಇಷ್ಟವಾಗಲಿಲ್ಲ. ಯಾಕೆ ಹೀಗೆ ಹೇಳುತ್ತಿದ್ದೀರಿ ಎಂದು ಕೇಳಿದರು. ರಾಜ ಹೇಳಿದ, ಪ್ರತಿದಿನ ಬೆಳ್ಳಿ ಅಥವಾ ಚಿನ್ನ ಯಾವುದು ಹೆಚ್ಚು ಬೆಲೆ ಬಾಳುವುದು ಎಂದು ಕೇಳಿದರೆ ನಿಮ್ಮ ಮಗ ಬೆಳ್ಳಿ ಎನ್ನುತ್ತಾನೆ. ಇದನ್ನು ಕೇಳಿ ಎಲ್ಲರೂ ನಕ್ಕರು. ಮಂತ್ರಿಗೆ ಬೇಸರವಾಯಿತು. ಏನನ್ನೂ ಹೇಳದೆ ಮಂತ್ರಿ ನೇರವಾಗಿ ಮನೆಗೆ ಹೋದರು. ಮಗನನ್ನು ಚಿನ್ನ ಅಥವಾ ಬೆಳ್ಳಿ ಯಾವುದು ಹೆಚ್ಚು ಬೆಲೆ ಬಾಳುವುದು ಎಂದು ಕೇಳಿದರು. ಮಗ ತಕ್ಷಣ ಚಿನ್ನ ಎಂದ. ನಿಮಗೆ ಚಿನ್ನ ಹೆಚ್ಚು ಬೆಲೆ ಬಾಳುವುದು ಎಂದು ಗೊತ್ತಿದ್ದರೂ ರಾಜನಿಗೆ ಪ್ರತಿದಿನ ಯಾಕೆ ತಪ್ಪು ಉತ್ತರ ಕೊಡುತ್ತೀಯಾ, ಬೆಳ್ಳಿ ಹೆಚ್ಚು ಎನ್ನುತ್ತೀಯಾ? ಮಂತ್ರಿ ಕೇಳಿದರು. ಮಗ ಉತ್ತರಿಸಿದ, ಅಪ್ಪ, ರಾಜ ಪ್ರತಿದಿನ ಮಾರುಕಟ್ಟೆಯಲ್ಲಿ ನನಗೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳನ್ನು ತೋರಿಸಿ ಹೆಚ್ಚು ಬೆಲೆ ಬಾಳುವುದನ್ನು ಆರಿಸು ಎನ್ನುತ್ತಾನೆ. ನಾನು ಬೆಳ್ಳಿ ನಾಣ್ಯ ಆರಿಸುತ್ತೇನೆ. ರಾಜ ನಗುತ್ತಾ ಹೋಗುತ್ತಾನೆ. ನಿನ್ನಿಂದಾಗಿ ಅರಮನೆಯಲ್ಲಿ ನನ್ನನ್ನು ಗೇಲಿ ಮಾಡಿದರು. ಯಾಕೆ ಪ್ರತಿದಿನ ಬೆಳ್ಳಿ ನಾಣ್ಯವನ್ನೇ ಆರಿಸುತ್ತೀಯಾ ಎಂದು ಮಂತ್ರಿ ಕೇಳಿದರು. ಇದನ್ನು ಕೇಳಿ ಮಗ ತನ್ನ ತಂದೆಯನ್ನು ಕೋಣೆಗೆ ಕರೆದೊಯ್ದನು. ಒಂದು ಪೆಟ್ಟಿಗೆ ತೆರೆದಾಗ ಅದು ಬೆಳ್ಳಿ ನಾಣ್ಯಗಳಿಂದ ತುಂಬಿತ್ತು. ಎಷ್ಟೊಂದು ಬೆಳ್ಳಿ ನಾಣ್ಯಗಳನ್ನು ನೋಡಿ ಮಂತ್ರಿಗೆ ಆಶ್ಚರ್ಯವಾಯಿತು. ಇಷ್ಟೊಂದು ನಾಣ್ಯಗಳು ನಿನಗೆ ಹೇಗೆ ಸಿಕ್ಕವು ಎಂದು ಕೇಳಿದರು. ಮಗ ಉತ್ತರಿಸಿದ, ಅಪ್ಪ, ಇವೆಲ್ಲ ರಾಜರು ಪ್ರತಿದಿನ ನನಗೆ ಕೊಡುವ ನಾಣ್ಯಗಳು. ಒಂದು ದಿನ ನಾನು ಸರಿಯಾದ ಉತ್ತರ ಕೊಟ್ಟು ಚಿನ್ನದ ನಾಣ್ಯ ತೆಗೆದುಕೊಂಡ್ರೆ ರಾಜ ಈ ಪ್ರಶ್ನೆ ಕೇಳುವುದನ್ನು ನಿಲ್ಲಿಸುತ್ತಾನೆ. ಆಗ ನನಗೆ ಪ್ರತಿದಿನ ಬೆಳ್ಳಿ ನಾಣ್ಯಗಳು ಸಿಗುವುದಿಲ್ಲ. ನಾನು ಬೆಳ್ಳಿ ನಾಣ್ಯ ಆರಿಸಿ ಬೆಳ್ಳಿ ಚಿನ್ನಕ್ಕಿಂತ ಹೆಚ್ಚು ಬೆಲೆಬಾಳುವುದು ಎಂದಾಗ ರಾಜ ಸಂತೋಷಪಡುತ್ತಾನೆ, ನಗುತ್ತಾ ಹೋಗುತ್ತಾನೆ. ಇದನ್ನು ಕೇಳಿ ಮಂತ್ರಿಗ ಮಗನ ಬಗ್ಗೆ ಹೆಮ್ಮೆಯಾಯಿತು. ಜನರು ಮಗನನ್ನು ಮೂರ್ಖ ಎಂದರೂ ಅವನ ಜ್ಞಾನವನ್ನು ಜಾಣರು ಮಾತ್ರ ಅರ್ಥಮಾಡಿಕೊಳ್ಳಬಲ್ಲರು ಎಂದು ಅರಿವಾಯಿತು. ಅಂದಿನಿಂದ ಯಾರಾದರೂ ಮಂತ್ರಿಯ ಮಗನನ್ನು ಮೂರ್ಖ ಎಂದಾಗ ಅವರು ನಗುತ್ತಾ ಹೆಮ್ಮೆಯಿಂದ ಅಲ್ಲಿಂದ ಹೊರಟು ಹೋಗುತ್ತಿದ್ದರು. ಸ್ನೇಹಿತರೆ, ಕೆಲವರು ಸಣ್ಣ ಕೆಲಸವನ್ನು ದೊಡ್ಡದಾಗಿ ತೋರಿಸಿದರೆ ಇನ್ನು ಕೆಲವರು ಮಹತ್ತರ ಕೆಲಸಗಳನ್ನು ಯಾವುದೇ ಪ್ರದರ್ಶನವಿಲ್ಲದೆ ಮಾಡುತ್ತಾರೆ. ನೀವು ಮಾಡುತ್ತಿರುವುದು ಸರಿ ಎಂದು ನಿಮಗೆ ಗೊತ್ತಿದ್ದರೆ ಜನರು ನಿಮ್ಮನ್ನು ಮೂರ್ಖ ಅಥವಾ ಹುಚ್ಚ ಎಂದು ಕರೆದರೂ ಪರವಾಗಿಲ್ಲ. ಜಗತ್ತು ತನಗೆ ಅರ್ಥವಾಗದವರನ್ನು ಆಗಾಗ್ಗೆ ಹುಚ್ಚರು ಎಂದು ಕರೆಯುತ್ತದೆ. ಈ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ಬಾರಿ ಇನ್ನೊಂದು ಅದ್ಭುತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ತಾಳ್ಮೆಯಿಂದಿರಿ, ಕೃತಜ್ಞರಾಗಿರಿ ಮತ್ತು ಜೀವನದಲ್ಲಿ ಮುಂದೆ ಸಾಗಿ.